ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ಈಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ. ಶ್ರೀ ಮಹಾವೀರ ಭಗವಾನ ಕಿ ಜೈ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ತತ್ವಾರ್ಥ ಸೂತ್ರ ಎರಡನೇ ಅಧ್ಯಾಯದಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಇಂದ್ರಿಯಗಳ ಹೆಸರು, ಅದರ ವಿಷಯಗಳನ್ನು ತಿಳಿದೆವು. ಮುಂದಿನ ಸೂತ್ರದಲ್ಲಿ ಸಂಜ್ಞಿ ಜೀವಿಗಳ ಸ್ವರೂಪವನ್ನು ಹೇಳುತ್ತಾರೆ. ಸೂತ್ರ ಇಪ್ಪತ್ತ ನಾಲ್ಕು. ಸಂಜ್ಞೀನಃ ಸಾಮನಸ್ಕಾಃ. ಸಂಜ್ಞೀನಃ ಸಾಮನಸ್ಕಾಃ. ಅರ್ಥ, ಮನಸ್ಸಹಿತ ಜೀವಿಗಳಿಗೆ ಸಂಜ್ಞಿ ಎಂದು ಹೇಳುತ್ತಾರೆ ಮತ್ತು ಮನರಹಿತ ಜೀವಿಗಳಿಗೆ ಅಸಂಜ್ಞಿ ಎಂದು ಹೇಳುತ್ತಾರೆ.
ಏಕೇಂದ್ರಿಯ, ದ್ವೀಂದ್ರಿಯ, ತ್ರೀಂದ್ರಿಯ ಮತ್ತು ಚತುರಿಂದ್ರಿಯಗಳಲ್ಲಿ ದೇವ, ನಾರಕಿ ಮತ್ತು ಮನುಷ್ಯರು ಸಂಜ್ಞಿಗಳಾಗಿಯೇ ಇರುತ್ತಾರೆ ಮತ್ತು ತಿರ್ಯಂಚಗಳು ಮನಸಹಿತ ಮನರಹಿತ ಎರಡೂ ಆಗಬಲ್ಲವು. ಇಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಮನಸ್ಸಿನ ಕೆಲಸ ಹಿತ ಮತ್ತು ಅಹಿತದ ಪರೀಕ್ಷೆ ಮಾಡಿ ಹಿತವನ್ನು ಗ್ರಹಿಸುವುದು ಮತ್ತು ಅಹಿತವನ್ನು ಬಿಡುವುದು. ಇದನ್ನೇ ಸಂಜ್ಞಾ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಸಂಜ್ಞಾ ಮತ್ತು ಮನಸ್ಸು ಎರಡರ ಅಭಿಪ್ರಾಯ ಒಂದೇ ಇದ್ದ ಮೇಲೆ ಸಂಜ್ಞಿ ಮತ್ತು ಸಾಮನಸ್ಕದ ಅರ್ಥವು ಒಂದೇ ಇದೆ. ಆದರೆ ಸೂತ್ರದಲ್ಲಿ ಎರಡು ಪದಗಳನ್ನು ಏಕೆ ಪ್ರಯೋಗಿಸಿದ್ದಾರೆ? ಕೇವಲ ಸಂಜ್ಞೀನಃ ಎಂದು ಹೇಳುವುದರಿಂದಲೇ ಕೆಲಸ ಆಗಬಹುದಿತ್ತಲ್ಲ ಎಂದು ಪ್ರಶ್ನೆ. ಇದರ ಸಮಾಧಾನ ಉತ್ತರ, ಈ ಶಂಕೆ ಸರಿಯಲ್ಲ. ಏಕೆಂದರೆ ಮೊದಲನೆಯದಾಗಿ ಸಂಜ್ಞಾ ಶಬ್ದಕ್ಕೆ ಅನೇಕ ಅರ್ಥಗಳಿವೆ. ಹೆಸರಿಗೂ ಸಂಜ್ಞಾ ಎನ್ನುವರು. ಆದ್ದರಿಂದ ಎಷ್ಟು ಹೆಸರುಗಳು ಪದಾರ್ಥಗಳಿವೆಯೋ ಅವೆಲ್ಲ ಸಂಜ್ಞಿ ಎಂದು ಕರೆಯಲ್ಪಡುತ್ತವೆ. ಜ್ಞಾನವನ್ನು ಸಂಜ್ಞಾ ಎನ್ನುವರು ಮತ್ತು ಜ್ಞಾನವು ಎಲ್ಲ ಜೀವಿಗಳಲ್ಲಿ ಇರುತ್ತದೆ. ಆದ್ದರಿಂದ ಎಲ್ಲ ಜೀವಿಗಳು ಸಂಜ್ಞಿ ಎಂದು ಕರೆಯಲ್ಪಡುತ್ತವೆ. ಭೋಜನ ಇತ್ಯಾದಿಗಳ ಇಚ್ಛೆಯ ಹೆಸರು ಸಹ ಸಂಜ್ಞಾ ಎಂದಿದೆ. ಅದು ಎಲ್ಲ ಜೀವಿಗಳಲ್ಲಿ ಕಂಡುಬರುತ್ತದೆ. ಆದ್ದರಿಂದ ಅವೆಲ್ಲವೂ ಸಂಜ್ಞಿ ಎನಿಸಿಕೊಳ್ಳುತ್ತವೆ. ಆದ್ದರಿಂದ ಯಾರಿಗೆ ಮನಸ್ಸು ಇದೆ ಅವುಗಳಿಗೇನೆ ಸಂಜ್ಞಿ ಎಂದು ಕರೆಯುವುದು ಉಚಿತವಿದೆ.
ಎರಡನೆಯದಾಗಿ, ಗರ್ಭಾವಸ್ಥೆಯಲ್ಲಿ, ಮೂರ್ಛಾ ಅವಸ್ಥೆಯಲ್ಲಿ, ಸೂಪ್ತಾವಸ್ಥೆಯಲ್ಲಿ ಹಿತಾಹಿತದ ವಿಚಾರವಾಗುವುದಿಲ್ಲ. ಆದ್ದರಿಂದ ಆ ಅವಸ್ಥೆಗಳಲ್ಲಿ ಸಜ್ಞಿ ಜೀವಿಯು ಅಸಜ್ಞಿ ಎಂದು ಕರೆಯಲ್ಪಡುತ್ತದೆ. ಆದರೆ ಮನಸ್ಸು ಇರುವುದರಿಂದ ಆ ಸಮಯದಲ್ಲಿಯೂ ಸಜ್ಞಿಯೇ ಇರುತ್ತವೆ. ಆದ್ದರಿಂದ ಸಜ್ಞಿ ಮತ್ತು ಸಾಮನಸ್ಕ ಎರಡೂ ಪದಗಳು ಪ್ರಯೋಗಿಸುವುದು ಉಚಿತವಿದೆ. ಪುನಃ ಒಂದು ಪ್ರಶ್ನೆ ಇದೆ. ಯಾವ ಸಮಯದಲ್ಲಿ ಜೀವವು ಪೂರ್ಣ ಶರೀರವನ್ನು ಧಾರಣೆ ಮಾಡಲು ಹೋಗುತ್ತದೆ, ಆ ಸಮಯದಲ್ಲಿ ಅವುಗಳಿಗೆ ಮನಸ್ಸು ಇರುವುದಿಲ್ಲ, ಮತ್ತೆ ಅವು ಹೇಗೆ ಗಮನ ಮಾಡಬಲ್ಲವು ಎಂಬ ಪ್ರಶ್ನೆ. ಈ ಪ್ರಶ್ನೆಗೆ ಸಮಾಧಾನವನ್ನು ಮಾಡಲು ಮುಂದಿನ ಸೂತ್ರವನ್ನು ಹೇಳುತ್ತಾರೆ. ಸೂತ್ರ ಇಪ್ಪತ್ತ ಐದು, ವಿಗ್ರಹಗತೋ ಕರ್ಮಯೋಗಾಃ. ವಿಗ್ರಹಗತೋ ಕರ್ಮಯೋಗಾಃ. ಅರ್ಥ, ವಿಗ್ರಹ ಶಬ್ದಕ್ಕೆ ಎರಡು ಅರ್ಥಗಳಿವೆ. ವಿಗ್ರಹ ಎಂದರೆ ಶರೀರ. ಶರೀರಕ್ಕಾಗಿ ಗಮನ ಮಾಡುವುದನ್ನು ವಿಗ್ರಹಗತಿ ಎನ್ನುವರು. ಅಥವಾ ವಿರುದ್ಧ ಗ್ರಹಣ ಮಾಡುವುದನ್ನು ವಿಗ್ರಹ ಎನ್ನುವರು. ಇದರ ಆಶ್ರಯವೇನೆಂದರೆ, ಸಂಸಾರಿ ಜೀವ ಯಾವಾಗಲೂ ಕರ್ಮ ಮತ್ತು ನೌಕರ್ಮಗಳನ್ನು ಗ್ರಹಣ ಮಾಡುತ್ತಾ ಇರುತ್ತದೆ. ಆದರೆ ವಿಗ್ರಹಗತಿಯಲ್ಲಿ ಪುದ್ಗಲಗಳ ಗ್ರಹಣವೇನೂ ಆಗುತ್ತದೆ. ನೌಕರ್ಮ ಪುದ್ಗಲಗಳ ಗ್ರಹಣ ಆಗುವುದಿಲ್ಲ. ಆದ್ದರಿಂದ ಅದನ್ನು ವಿರುದ್ಧ ಗ್ರಹಣ ಎಂದು ಕರೆಯಲಾಗಿದೆ. ಮತ್ತು ವಿರುದ್ಧ ಗ್ರಹಣ ಪೂರ್ವಕವಾಗಿಯೇ ಯಾವ ಗಮನವಾಗುತ್ತದೆಯೋ ಅದನ್ನು ವಿಗ್ರಹಗತಿ ಎಂದು ಕರೆಯುವರು. ಹಾಗೂ ಕಾರ್ಮಾಣ ಶರೀರವನ್ನು ಕರ್ಮ ಎಂದು ಕರೆಯುವರು.
ಆ ಕಾರ್ಮಾಣ ಶರೀರಗಳ ಮುಖಾಂತರ ಆತ್ಮನ ಪ್ರದೇಶಗಳಲ್ಲಿ ಯಾವ ಕಂಪನ ಆಗುತ್ತದೆಯೋ ಅದಕ್ಕೆ ಕರ್ಮಯೋಗ ಎನ್ನುವರು. ಆದ್ದರಿಂದ ಸೂತ್ರದ ಅರ್ಥ ವಿಗ್ರಹಗತಿಯಲ್ಲಿ ಕರ್ಮಯೋಗ ಆಗುತ್ತದೆ ಎಂದಾಯಿತು. ಆ ಕರ್ಮಯೋಗದ ಮುಖಾಂತರವೇ ನವೀನ ಕರ್ಮಗಳ ಗ್ರಹಣವನ್ನು ಮಾಡಿ ಮೃತ್ಯು ಸ್ಥಾನದಿಂದ ತಾನು ಜನ್ಮ ಪಡೆಯುವ ಹೊಸ ಸ್ಥಾನದವರೆಗೆ ಜೀವ ಹೋಗುತ್ತದೆ. ಮುಂದಿನ ಸೂತ್ರದಲ್ಲಿ ಜೀವ ಮತ್ತು ಪುದ್ಗಲಗಳ ಗಮನವನ್ನು ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ್ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.